ಪುನರ್ಜನ್ಮನ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ. ಕೆಲವರು ಹಿಪ್ನಾಟಿಸ್ ಮಾಡಿ ಬೇರೆ ಬೇರೆ ಮಾರ್ಗದ ಮೂಲಕ ನಾವು ಹಿಂದಿನ ಜನ್ಮಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ. ಆದರೆ ಭಾರತದ ಇತಿಹಾಸದಲ್ಲೇ ಮೊದಲ ಡಾಕ್ಯುಮೆಂಟೆಡ್ ಪುನರ್ಜನ್ಮದ ಕಥೆ ನಾನು ಇವತ್ತು ನಿಮ್ಗೆ ಹೇಳ್ತಿದ್ದೀನಿ. ಇದು ಎಷ್ಟು ಥ್ರಿಲ್ಲಿಂಗ್ ಆಗಿದೆ ಅಂತಂದರೆ, ಈ ಒಂದು ಪುನರ್ಜನ್ಮದ ಕಥೆ ಬಗ್ಗೆ ಖುದ್ದು ಮಹಾತ್ಮ ಗಾಂಧೀಜಿಯ ತಲೆ ಕೆಡಿಸ್ಕೊಂಡಿದ್ರು. ಅಂತಹ ಒಂದು ಇಂಟ್ರೆಸ್ಟಿಂಗ್ ಆದಂತಹ ವೆಲ್ ಡಾಕ್ಯುಮೆಂಟೆಡ್ ಪುನರ್ಜನ್ಮದ ಕಥೆಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದೇನೆ. Welcome to my video. Video ಶುರು ಆಗೋಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಮ್ಮ ಕಥೆಯನ್ನು ಶುರು ಮಾಡ್ತಾ ಇದ್ದೇನೆ. ಈ ಕಥೆಯಲ್ಲಿ ಬರುವಂತಹ ಮುಖ್ಯ ಪಾತ್ರದ ಹೆಸರು ಶಾಂತಿ ದೇವಿ. ಅವಳು ಹುಟ್ಟಿದ್ದು ಡಿಸೆಂಬರ್ 11, 1926 ದೆಹಲಿಯಲ್ಲಿ. ಅವಳಿಗೆ ಸುಮಾರು 4 ವರ್ಷಕ್ಕೆ ಮಾತಾಡೋಕ್ಕೆ ಶುರುವಾಗುತ್ತೆ. ಆದರೆ ಆ ಮಾತುಗಳು ಅವಳ ತಂದೆ ತಾಯಿನ, ಅವ್ರ ಫ್ಯಾಮಿಲಿನ ಶಾಕಿಗೆ ಒಳಪಡಿಸುತ್ತೆ. ಅವಳು ಹೇಳ್ತಾಳೆ, ನೀವಿಬ್ಬರು ನಮ್ಮ ಅಪ್ಪ ಅಮ್ಮನೇ ಅಲ್ಲ, ಈ ಫ್ಯಾಮಿಲಿ ನಂದಲ್ಲ, ನನ್ನ ನಿಜವಾದ ಫ್ಯಾಮಿಲಿ ಇರೋದು ಇಲ್ಲಿಂದ ದೂರದಲ್ಲಿರುವಂತಹ ಮಥುರಾದಲ್ಲಿ, ಅಲ್ಲಿ ನನ್ನ ಗಂಡ ಇದ್ದಾರೆ, ನನ್ನ ಫ್ಯಾಮಿಲಿ ಅಲ್ಲಿದೆ ಅಂತ ಹೇಳಕ್ಕೆ ಶುರು ಮಾಡ್ತಾಳೆ. ಮಗುವಿನ ಮಾತು ಕೇಳಿ ಅಪ್ಪ ಅಮ್ಮ ಶಾಕ್ ಆಗ್ತಾರೆ. ಆದರೆ ಮಗು ಏನೋ ಮಾತಾಡ್ತಿದೆ ಅಂದ್ಕೊಂಬಿಟ್ಟು ಅವಳ ಮಾತುಗಳನ್ನ ಇಗ್ನೋರ್ ಮಾಡ್ತಾ ಹೋಗ್ತಾರೆ. ಆದರೆ ಪ್ರತಿದಿನ ಅವಳು ಅದೇ ವಿಷಯನ ಮತ್ತೆ ಮತ್ತೆ ಹೇಳ್ತಾನೆ ಇರ್ತಾಳೆ. ನಾನು ಮಥುರಾದಲ್ಲಿದ್ದಾಗ ಹಾಗಿದ್ದೆ ಹೀಗಿದ್ದೆ ಅಂತ ಹೇಳೋಕ್ಕೆ ಶುರು ಮಾಡ್ತಾಳೆ. ಯಾವಾಗ ತನ್ನ ತಂದೆ ತಾಯಿ ತನ್ನ ಮಾತನ್ನು ನಂಬೋದಿಲ್ವೋ, ಅವಳು 6ನೇ ವಯಸ್ಸಿನಲ್ಲಿ ಮನೆಯಿಂದ ಮಥುರಕ್ಕೆ ಓಡೋಗೋ ಪ್ಲ್ಯಾನ್ ಮಾಡ್ತಾಳೆ. ಆದರೆ ಸಣ್ಣ ವಯಸ್ಸಿನ ಹುಡುಗಿಗೆ ಮಥುರಕ್ಕೆ ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ. ವಾಪಸ್ ಅವಳನ್ನ ಮನೆ ಕರ್ಕೊಂಬರ್ತಾರೆ. ಮಗು ಮನೇಲಿದ್ರೆ ಸರಿಯಾಗಲ್ಲ ಅಂತ 6ನೇ ವಯಸ್ಸಿಗೆ ಅವಳನ್ನ ಶಾಲೆಗೆ ಸೇರಿಸ್ತಾರೆ. ಶಾಲೆಯಲ್ಲೂ ಕೂಡ ತನ್ನ ಟೀಚರ್ಸ್ ಹತ್ರ, HM ಹತ್ರ ತನ್ನ ಹಿಂದಿನ ಲೈಫ್ ಸ್ಟೋರಿ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತಾಳೆ. ನಾನು ಹಿಂದೆ ಮಥುರಾದಲ್ಲಿದ್ದೆ, ನನ್ನ ಗಂಡನ ಹೆಸರು ಕೇದಾರ್ನಾಥ್ ಚೌಬೆ ಅಂತ, ಅವನೊಬ್ಬ ವ್ಯಾಪಾರಿ ಆಗಿದ್ದ ಅಂತ ಹೇಳೋಕ್ಕೆ ಶುರು ಮಾಡ್ತಾಳೆ. ಆದರೆ ಆ ಸಣ್ಣ ವಯಸ್ಸಿನ ಮಗು ತನಗೆ ಆದಂಥ ಆಪ್ರೇಷನ್ಗಳ ಬಗ್ಗೆ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾಳೆ. ಆದರೆ ಒಂದು 6 ವಯಸ್ಸಿನ ಮಗು ಹೇಗೆ ಆಪ್ರೇಷನ್ ಬಗ್ಗೆ ಅಷ್ಟೊಂದು ತಿಳ್ಕೊಳೋಕೆ ಸಾಧ್ಯ ಅಂತ ಆ ಶಾಲೆಯ HM ನೋಡೇ ಬಿಡೋಣ, ವಿಚಾರಿಸೋಣ ಅಂತ ತಮ್ಮ ಕಾಂಟ್ಯಾಕ್ಟ್ ಬಳಸ್ಬಿಟ್ಟು ಮಥುರಾದಲ್ಲಿದ್ದಂಥ ತಮ್ಮ ಸ್ನೇಹಿತರ ಮೂಲಕ ಆ ಕೇದಾರನಾಥ ಅನ್ನೋ ಒಬ್ಬ ವ್ಯಕ್ತಿಯನ್ನು ಹುಡುಕಿಸ್ತಾರೆ. ಅವಳು ಹೇಳಿದ ಅಡ್ರೆಸ್ಸಲ್ಲಿ ಕೇದಾರನಾಥ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಅವಳ ಮುಖಚರ್ಯೆ ಇವಳು ಹೇಳಿದ ಹಾಗೆಯೇ ಇರುತ್ತೆ. ಕೊನೆಗೆ ಅವನನ್ನು ತಮ್ಮ ಶಾಲೆ ಹತ್ರ ಕರೆಸ್ಕೊತಾರೆ. ಅವನನ್ನು ತೋರಿಸ್ಬಿಟ್ಟು ಇವನು ನನ್ನ ತಮ್ಮ ಅಂತ ಪರಿಚಯ ಮಾಡಿಕೊಡ್ತಾರೆ ಆ ಹುಡುಗಿಗೆ. ಆದರೆ ಅವಳು ಹೇಳ್ತಾಳೆ, ಇವು ನಿಮ್ಮ ಸಹೋದರ ಅಲ್ಲ, ಇವನು ನನ್ನ ಹಿಂದಿನ ಜನ್ಮದ ಗಂಡ ಕೇದಾರ್ನಾಥ್ ಚೌಬೆ ಅಂತ.
ಅದಾದಮೇಲೆ ಆ ಕೇದಾರ್ನಾಥ್ ಜೊತೆ ಅವಳು ಮಾತಾಡೋಕ್ಕೆ ಶುರು ಮಾಡ್ತಾಳೆ. ಮಾತಾಡ್ತಾ ಮಾತಾಡ್ತಾ ಅವರಿಬ್ಬರು ಗಂಡ ಹೆಂಡತಿ ಆಗಿದ್ದಾಗ ನಡೆದಂಥ ಬಹಳಷ್ಟು ಘಟನೆಗಳನ್ನ ಅವಳು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾಳೆ. ಕೇದಾರ್ನಾಥ್ಗೆ ಗೊತ್ತಾಗ್ಬಿಡುತ್ತೆ, ಇವಳು ತನ್ನ ಹಿಂದಿನ ಜನ್ಮದಲ್ಲಿ ತನ್ನ ಹೆಂಡತಿ ಆಗಿದ್ದಳು ಇವಳೇ ಅಂತ. ಆ ನಂತರ ಅವನು ವಾಪಸ್ ಹೋಗ್ತಾನೆ. ಈ ವಿಷಯ ತುಂಬಾ ಸೆನ್ಸೇಷನ್ ಆಗುತ್ತೆ. ಎಷ್ಟು ಮಟ್ಟಿಗೆ ಈ ದೇಶದಲ್ಲಿ ಇದು ಸ್ಪ್ರೆಡ್ ಆಗುತ್ತೆ ಅಂದರೆ, ಖುದ್ದು ಮಹಾತ್ಮ ಗಾಂಧೀಜಿಗೆ ಈ ವಿಷಯ ಗೊತ್ತಾಗ್ಬಿಟ್ಟು ಕೊನೆಗೆ 15 ಜನರ ಸತ್ಯಶೋಧನಾ ಸಮಿತಿಯನ್ನು ಅವ್ರು ರಚಿಸ್ಬಿಟ್ಟು ಕಳಿಸ್ತಾರೆ 1935ರಲ್ಲಿ. ಆ 15 ಜನ ತಂಡ 1935 ನವೆಂಬರಲ್ಲಿ ಇವಳ ಜೊತೆಗೆ ಮಥುರಾಗೆ ಪ್ರಯಾಣ ಮಾಡುತ್ತೆ. ಅಲ್ಲಿ ಅವಳು ಮನೆಗೆ ಹೋಗೋಂಥ ರೂಟು, ಆ ಮನೇಲಿದ್ದಂಥ ಜನಗಳನ್ನ ಐಡೆಂಟಿಫೈ ಮಾಡ್ತಾ ಹೋಗ್ತಾಳೆ. ಮನೇಲಿ ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇತ್ತು ಅಂತ ಅವ್ರಿಗೆ ಕ್ಲೀನಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾಳೆ. ಆಗ ಒಂದು ವರ್ಷದ ನಂತರ 1930ರಲ್ಲಿ ರಿಪೋರ್ಟ್ ಸಿಗುತ್ತೆ ಗಾಂಧೀಜಿಯವ್ರಿಗೆ. ಅಂದರೆ ಇವಳೇ ಹಿಂದಿನ ಜನ್ಮದಲ್ಲಿ ಲುಗುಡಿ ದೇವಿ ಆಗಿ ಹುಟ್ಟೋಳು, ಕೇದಾರ್ನಾಥನ ನಿಜವಾದ ಹೆಂಡತಿಯಾಗಿದ್ದಳು ಮತ್ತು ಇವಳು ಪುನರ್ಜನ್ಮ ಪಡೆದಿದ್ದಾಳೆ ಅಂತ. ಅದಾದಮೇಲೆ ತುಂಬ ಜನ ಅದರ ಬಗ್ಗೆ ರಿಸರ್ಚ್ ಮಾಡ್ತಾ ಹೋಗ್ತಾರೆ. ಕೆಲವರು ಹೌದು ಇವಳು ಪುನರ್ಜನ್ಮ ಪಡೆದಿದ್ದು ಸತ್ಯ ಅಂತ ಒಪ್ಕೊಂಡ್ರೆ, ಕೆಲವರು ಇಲ್ಲ ಅದಕ್ಕೆ ಸರಿಯಾದ ದಾಖಲೆ ಇಲ್ಲ ಅಂತ ಹೇಳ್ತಾರೆ. ಬಟ್ ತುಂಬ ಜನ ಹೇಳಿದ್ದು ಇವಳು ನಿಜಕ್ಕೂ ಪುನರ್ಜನ್ಮ ಪಡೆದಿದ್ದಾಳೆ ಅಂತ. ಯಾಕೆಂದರೆ ಅಷ್ಟು ಪ್ರೂಫು ಅಲ್ಲಿ ಸಿಕ್ಕಿತ್ತು. ಇದು ಭಾರತದ ಮೊದಲ ಪುನರ್ಜನ್ಮದ ವೆಲ್ ಡಾಕ್ಯುಮೆಂಟೆಡ್ ಕತೆ. ಈ ಕಥೆಯ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಈ ವಿಡಿಯೋ ಹೆಸರು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.